Krishna ಅಡುಗೆ ಮನೆಗೆ ಸ್ವಾಗತ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು, ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಹಾಗೆ ನನ್ನ ವಿಡಿಯೋನ ಸ್ಕಿಪ್ ಮಾಡ್ದೇ ವಾಚ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು 4ನೇ ದಿನದ ಸ್ವೀಟು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ, ಬಟವಿ ತಿಕ್ಕಿದ ಪಾಯಸ ಹೇಗೆ ಮಾಡೋದು. ಇಲ್ಲಿ ನೋಡಿ, ನಾನು ಮುಕ್ಕಾಲು ಲೋಟದಷ್ಟು ಬನ್ಸಿ ರವೆ ತೊಗೊಂಡಿದ್ದೀನಿ, ಉಪ್ಪಿಟ್ಟಿನ ರವೆ. ಹಾಗೆ ಕಾಲು ಲೋಟ ಹಾಲು, 2 ಬಟ್ಲು ಬೆಲ್ಲ ಬೇಕಾಗುತ್ತೆ. ಇಲ್ಲಿ 1 ಸ್ಪೂನು ತುಪ್ಪ ತೊಗೊಂಡಿದ್ದೀನಿ, ಹಾಗೆ 10ರಿಂದ 12 ದ್ರಾಕ್ಷಿ ಗೋಡಂಬಿ ತೊಗೊಂಡಿದ್ದೀನಿ, ಹಾಗೆ ಮುಕ್ಕಾಲು ಬಟ್ಲದಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಏಲಕ್ಕಿ 4ರಿಂದ 5, ಇಷ್ಟೆಲ್ಲ ಐಟಮ್ ಇಟ್ಕೊಂಡಿದ್ದೀನಿ ನೋಡಿ. ಈ ಕಡೆ ನಾನು ಒಂದು ತಟ್ಟೆ ಇಟ್ಕೊಂಡಿದ್ದೀನಿ ನೋಡಿ. ಆ ತಟ್ಟೆಗೆ ನಾನು ಮೊದಲು ರವೆ ಹಾಕ್ಕೊತೀನಿ. ರವೆ ನಾನು ಸ್ವಲ್ಪ ಅಗಲ ಮಾಡಿಕೊಂಡು ಸ್ವಲ್ಪ ನೋಡಿ ಹಾಲು ಚಿಮ್ಕಿಸ್ಕೊತೀನಿ. ಹಾಲು ಚಿಮ್ಕಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಚಿಮ್ಕಿಸ್ಕೋಬೇಕಾಗತ್ತೆ, ನೀವು ಸ್ವಲ್ಪ ಸ್ವಲ್ಪನೇ ಹಾಕೋಬೇಕಾಗತ್ತೆ, ಜಾಸ್ತಿ ಹಾಕ್ಕೊಳಕ್ಕಾಗಲ್ಲ, ಚೆನ್ನಾಗಿ ಆಗಲ್ಲ. ಇವಾಗ ನಾನು ಗೋಧಿ ಹಿಟ್ಟು ಹಾಕ್ಕೊತಾ ಇದ್ದೀನಿ ನೋಡಿ. ಗೋಧಿ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಇದು ಒಂದು ಕೋಟ್ ಕೊಡಬೇಕಾಗತ್ತೆ. ನಾವು ರವೆಗೆ ಒಂದು ಕೋಟ್ ಬರಬೇಕು, ಸುತ್ತು ಒಂದು ಕೋಟ್ ಬರಬೇಕು. ಅಲ್ಲಿವರೆಗೂ ನಾವು ಹಾಲನ್ನು ಆಮೇಲೆ ಗೋಧಿ ಹಿಟ್ಟು ಹಾಕ್ಕೊಂಡು ಈ ಥರ ತಿಕ್ಕೋಬೇಕಾಗತ್ತೆ ನೋಡಿ. ತುಂಬಾ ಪ್ರೆಷರ್ ಕೊಟ್ಟು ತಿಕ್ಕೋ ಹಾಗಿಲ್ಲ, ಸ್ವಲ್ಪನೇ ತೆಳುವಾಗಿ ತಿಕ್ಕೋಬೇಕಾಗತ್ತೆ. ಮತ್ತೆ ನಾನು ಹಾಲು ಹಾಕ್ಕೊತಾ ಇದ್ದೀನಿ ನೋಡಿ. ಮತ್ತೆ ಹಾಲು ಹಾಕ್ಕೊತೀನಿ. ಅದ್ರ ಮೇಲೆ ಮತ್ತೆ ಗೋಧಿ ಹಿಟ್ಟು ಹಾಕ್ಕೊತೀನಿ ನೋಡಿ. ಚೆನ್ನಾಗಿ ಕೋಟ್ ಬರಬೇಕದು. ಕೋಟ್ ಬರೋವರೆಗೂ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ನಾವು ಗೋಧಿ ಹಿಟ್ಟು ಹಾಗೆ ಹಾಲು ಅಥವಾ ನೀರಾದರೂ ನಡೆಯುತ್ತೆ, ಹಾಕ್ಕೊಂಡು ಹಾಕ್ಕೊಂಡು ನಾವು ಈ ಥರ ತಿಕ್ಕಬೇಕಾಗತ್ತೆ. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಪಾಯಸ, ಡಿಫ್ರೆಂಟಾಗಿರುತ್ತೆ, ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ನನ್ನ ರೀತಿಯಲ್ಲಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನೋಡಿ ಈ ಥರ ಬಂದಿದೆ ನೋಡಿ, ರವೆಗೆ ಒಂದು ಕೋಟು ಚೆನ್ನಾಗಿ ಬಂದಿದೆ. ಈ ಕಡೆ ನೋಡಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ ನಾನು. ಆ ಪ್ಯಾನ್ಗೆ ನಾನು 2 ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ. ಹಾಗೆ ಬಟ್ವಿ ತಿಕ್ಕಿದ್ವಲ್ಲ ಆ ರವೆದು ಹಾಕ್ಕೋತಾ ಇದ್ದೀನಿ. ಇವಾಗ ಹುರ್ಕೋತಾ ಇದ್ದೀನಿ ನೋಡಿ ತುಪ್ಪದಲ್ಲಿ. ಚೆನ್ನಾಗಿ ಹುರ್ಕೋಬೇಕು. ನೀವು ಚೆನ್ನಾಗಿ ಹುರಿದಿಲ್ಲ ಅಂತಂದರೆ ಪಾಯಸ ಮುದ್ದೆ ಮುದ್ದೆ ಆಗುತ್ತೆ, ಚೆನ್ನಾಗಾಗಲ್ಲ. ಚೆನ್ನಾಗಿ ಹುರ್ಕೋಬೇಕು.
ಇಲ್ಲಿ ನೋಡಿ, ಎಲ್ಲ ಚೆನ್ನಾಗಿ ಹುರಿದಿದ್ದಾಯಿತು. ಈ ಕಡೆ ನೋಡಿ ಒಂದು ಚಿಕ್ಕ ಕಡಾಯಿ ಇಟ್ಕೊಂಡಿದ್ದೀನಿ.
Under the boughs where the shadows play,
ಆ ಕಡಾಯಿಗೆ ತುಪ್ಪ ಹಾಕಿದ್ದೀನಿ, ಹಾಗೆ ದ್ರಾಕ್ಷಿ ಗೋಡಂಬಿ ಹಾಕಿದ್ದೀನಿ ನೋಡಿ.
the wind hums songs
ಇವಾಗ ಅದನ್ನು ಎಲ್ಲ ಹುರ್ಕೋತಾ ಇದ್ದೀನಿ
of day, whispering pines, secrets untold,
ನೋಡಿ. ಚೆನ್ನಾಗಿ ಹುರ್ಕೊತೀನಿ ಅದನ್ನು.
carrying tales only the forest
ಇವಾಗ ಹುರಿದಿದ್ದಾಯಿತು. ಒಂದು ಬೌಲಿಗೆ ತೆಕ್ಕೊತಾ ಇದ್ದೀನಿ ನೋಡಿ.
Moonlight spills through the
ಈ ಕಡೆ ಮತ್ತೆ ಒಂದು ಪ್ಯಾನ್ ಇಟ್ಟಿದ್ದೀನಿ ನೋಡಿ.
dark,
ಅದಕ್ಕೆ ನಾವು 5ರಿಂದ 6 ಲೋಟ ನೀರು ಹಾಕ್ಕೋಬೇಕಾಗತ್ತೆ.
etching patterns, leaving its mark. The roots stretch deep,
5ರಿಂದ 6 ಲೋಟ ನೀರು ಹಾಕಿದ್ದೀನಿ ನೋಡಿ.
the earth's gentle sigh, a lullaby sung to the open sky.
ಇವಾಗ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಬೆಲ್ಲ ಪಾಕ ಬರೋ ಅವಶ್ಯಕತೆ ಏನಿಲ್ಲ. ಬೆಲ್ಲ ಕರ್ಗೋವರೆಗೂ ನೀರು ಬೆಲ್ಲನೂ ಕರ್ಗಿದ್ರೆ ಸಾಕು, ಕುದಿಸಿದ್ರೆ ಸಾಕು.
Whispering pine, sing me your tune,
ನೋಡಿ, ಬೆಲ್ಲ ಕರಗಿದೆ.
caught in the rhythm of the stars and
ಇವಾಗ ಹುರಿದಿಟ್ಕೊಂಡಿದ್ವಲ್ಲ ಅದು ರವೆದು ಮಿಶ್ರಣ ಹಾಕ್ಕೊತಾ ಇದ್ದೀನಿ ಇದಕ್ಕೆ.
The language of
ಚೆನ್ನಾಗಿ ಕುದಿಸ್ಬೇಕು, ಚೆನ್ನಾಗಿ ಮಿಕ್ಸ್ ಮಾಡಿ ಗಂಟಿಲ್ದಂಗೆ ಕುದಿಸ್ಬೇಕಾಗತ್ತೆ.
stories that linger on the breath of the breeze.
ನೋಡಿ, ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಏಲಕ್ಕಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ, ಹಾಗೆ ದ್ರಾಕ್ಷಿ ಗೋಡಂಬಿ ಹಾಕ್ಕೊತಾ ಇದ್ದೀನಿ ನೋಡಿ. ತುಪ್ಪದಲ್ಲಿ ಹುರಿದಿರುವಂತಹ ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
The dawn paints gold mountains crown, while rivers whisper truths as they flow down.
ಹಿಟ್ಟು ರವೆ ಎಲ್ಲ ಸೇರಿದ್ರೆ ಒಂದು ಮುಕ್ಕಾಲು ಲೋಟ ರವೆ ತೊಗೊಂಡ್ರೆ 2 ಲೋಟ ರವೆ ಆಗುತ್ತೆ ನೋಡಿ. ಇದು ಗೋಧಿ ಹಿಟ್ಟು ಹಾಕ್ಕೊತೀವಿ, ಆಮೇಲೆ ರವೆ ಇರುತ್ತೆ, ಅದೆಲ್ಲ ಸೇರಿಬಿಟ್ಟು 2 ಲೋಟ ರವೆ ಆಗುತ್ತೆ
And their songs intertwine with the trees that stand.
ನೋಡಿ. ಇವಾಗ ರೆಡಿ ಆಯಿತು ಪಾಯಸ. ನೋಡಿ, ಸರ್ವ್ ಮಾಡ್ಕೊಂಡಿದ್ದೀನಿ ನೋಡಿ. ಟೇಸ್ಟಿಯಾಗಿರುವಂತಹ ಬಟ್ವಿ ತಿಕ್ಕದ ಪಾಯಸ.